ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ನಾನು ನನ್ನ ಕಾರ್ಯಕ್ರಮದಲ್ಲಿ ತೋರಿಸ್ಬೇಕಾಗಿರುವಂತಹ ಒಂದು ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ ಪಾಲಕ್ ಸಾಂಬಾರ್. ಸೊ ನೋಡ್ತಾ ಇದ್ರೆ ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಟ್ ಪಾಲಕ್ನ ಚೆನ್ನಾಗಿ ಒಂದು ಐದಾರು ಸತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಪಾಲಕ್ನ ಹೀಗೆ ಕುಕ್ಕರಲ್ಲಿ ಹಾಕೋಣ. ಚೆನ್ನಾಗಿ ಒಂದು ಐದಾರು ಸತಿ ವಾಶ್ ಮಾಡಬೇಕು. ನೋಡಿ, ನೀವು ನೀರು ನೋಡಿದ್ರೇ ಗೊತ್ತಾಗ್ತಿದೆ, ಯಾವುದೇ ರೀತಿಯಾದಂತಹ ಮಣ್ಣು ಸ್ವಲ್ಪನೂ ಸಹ ಇಲ್ಲ. ಸೊಪ್ಪುಗಳಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ನೋಡಿಕೊಂಡು ನೀವು ಚೆನ್ನಾಗಿ ವಾಶ್ ಮಾಡಿ. ಸೊ ಎರ್ ಈರುಳ್ಳಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ ಎರಡು, ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಗಿದ್ರೆ ಮೊದಲಿಗೆ ಈರುಳ್ಳಿ ಹಾಕೊಳ್ಳೋಣ. ಆನಂತರ ಬೆಳ್ಳುಳ್ಳಿ, ಟೊಮಾಟೊ, ಆಗಲೇ ಹೇಳಿದೆ ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಇದು ಒಂಥರ ಸೊಪ್ಪು ಸಾಂಬಾರು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಎಲ್ಲ ಸೊಪ್ಪು ಮಿಕ್ಸ್ ಮಾಡು ಮಾಡ್ತೀನಿ, ಆದರೆ ಈ ಪಾಲಕ್ ಸೊಪ್ಪಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಒಂದ್ಸತಿ ನೀವು ಬರೀ ಪಾಲಕ್ನ ಹಾಕಿ ಮಾಡಿ ನೋಡಿ. ಜೀರಿಗೆ ಜೀರಿಗೆ ನಾವು ಎಷ್ಟು ಹಾಕಿದ್ರೂ ಆರೋಗ್ಯಕ್ಕೆ ಒಳ್ಳೆಯದು, ಅದು ಜೀರ್ಣಶಕ್ತಿನೂ ಸಹ ತುಂಬ ಚೆನ್ನಾಗಾಗುತ್ತೆ. ಸೊ ಸ್ವಲ್ಪ ಜೀರಿಗೆ, ಅದಾದ ನಂತರ ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಆಗಲೇ ಹೇಳಿದೆ, ಬೇಳೆನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡು ಇರುವಂತಹ ಬೇಳೆ ಇದು. ನೋಡಿ, ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಯಾಕಂದರೆ ಯಾವುದೇ ಒಂದು ಕಾಳಾಗಲಿ ಸೊಪ್ಪಾಗಲಿ ನೀವು ಚೆನ್ನಾಗಿ ವಾಶ್ ಮಾಡಬೇಕು. ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ ಈಗ. ಸೊ ಬೇಳೆ ನೋಡಿ, ಪಾಲಕ್ಕು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಸೊಪ್ಪಲ್ಲೇ ಎಲ್ಲ ರೀತಿಯಾದಂಥ ಸೊಪ್ಪನ್ನ ನೀವು ತಿನ್ನಬೇಕು. ಪಾಲಕ್ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದೆ. ನೀವು ಒಂದ್ಸತಿ ಬರೀ ಪಾಲಕಲ್ಲಿ ನೀವು ಸೊಪ್ಪು ಸಾರನ್ನ ಹೇಗೆ ಮಾಡಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ಕೊಡ್ತಾ ಇರೋದು. ಸ್ವಲ್ಪ ಅರಿಶಿನ, ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ವಿಜಿಲ್ ಬರ್ಸೋಣ. ನಿಮಗೆ ಎಷ್ಟು ವಿಜಿಲ್, ಸೊಪ್ಪು ತುಂಬಾ ನುಣ್ಣಗಾಗಬೇಕು ಅಂತ ಹೇಳಿದ್ರೆ ಒಂದು ಮೂರು ನಾಲ್ಕು ವಿಜಿಲ್ ಬರ್ಸಿ, ಇಲ್ಲ ನಂಗೆ ಸೊಪ್ಪು ಸ್ವಲ್ಪ ತರ್ತರಿಯಾಗಿ ಸಿಗಲಿ ಅಂತ ಹೇಳಿದ್ರೆ ಒಂದರಿಂದ ಎರಡರಿಂದ ಒಂದು ಮೂರು ವಿಜಿಲ್ನ ಬರ್ಸಿ. ಹಾಗೆ ನೀವು ಸೊಪ್ಪು ಬೇಯಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಲಿಡ್ನ ಕ್ಲೋಸ್ ಮಾಡೋಣ.
ಹಾಗೆ ಎರಡು ಮೂರು ವಿಷಲ್ ಬಂದು ಯಾವ ರೀತಿ ಬರುತ್ತೆ ಸೊಪ್ಪು ಬೆಂದಮೇಲೆ ಅನ್ನೋದನ್ನು ಸಹ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎರಡರಿಂದ ಮೂರು ವಿಜಿಲ್ನ ನಾನು ಬರ್ಸ್ಕೊಂಡಿದ್ದೀನಿ. ಸೊ ಇವಾಗ ಅದು ವಿಜಿಲ್ ಬಂದು ಕುಕ್ಕರ್ನ ಆಫ್ ಮಾಡಿದ್ದೀನಿ ನಾನು. ಸೊ ಇದನ್ನು ಈಗ ನಾವು ಸೊಪ್ಪು ಸೋಸೋದ್ರಲ್ಲಿ ಹಾಕೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ನೀವು ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತಿಕ್ಕಾಗಿ ಬರುತ್ತೆ. ಈ ಒಂದು ಮೊಸೊಪ್ಪು ಸಾರು ಅಂತ ಹೇಳ್ತಾರೋ ಇಲ್ಲ ಪಾಲಕ್ ಸಾಂಬಾರು ಅಂತ ಹೇಳ್ತೀರೋ. ಸೊ ನೋಡಿ, ತಿಕ್ಕಾಗಿ ಬರುತ್ತೆ. ತುಂಬ ಬಿಸಿ ಇದೆ ಇದು. ನಾನು ಹಾಗೆ ತೋರಿಸ್ದಂಗೆ ಪಾಲಕ್ಕು, ಬೇಳೆ ಹಾಗೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ನಾನು ಬೇಯಿಸ್ಕೊಂಡಿದ್ದೆ. ಸೊ ಸದ್ಯಕ್ಕೆ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಹೇಗಪ್ಪ ಅಂತ ಹೇಳಿದ್ರೆ, ಜಾಸ್ತಿ ನೀವು ಗ್ರೈಂಡ್ ಮಾಡ್ಬೋದು, ಬರೀ ಒಂದೇ ಒಂದು ರೌಂಡು ನೀವು ಗ್ರೈಂಡ್ ಮಾಡಿದ್ರೆ ಸಾಕು. ಸೊ ನೋಡಿ ಫ್ರೆಂಡ್ಸ್, ಒಂದೇ ಗ್ರೈಂಡ್ಗೆ ಹೇಗೆ ಎಷ್ಟು ನುಣ್ಣಗಾಗಿದೆ ಅಂತ. ಇದನ್ನು ಇವಾಗ ನಾವು ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ ಕುಕ್ಕರು, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, green green will save our life ಅಂತಾರಲ್ಲ, ಆ ಥರ ಗ್ರೀನಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನೋಡಿ, ಒಂದು ಕಡೆ ಬೇಳೆ ಬೇಯಿಸ್ಕೊಂಡಿರುವಂತಹ ನೀರು, ನಾವು ಎಕ್ಸ್ಟ್ರಾ ನೀರು ಹಾಕೋದೇ ಬೇಡ, ಈ ಒಂದು ನೀರನ್ನೇ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಸೊ ನೋಡಿ, ನಾವು ಬೇಳೆ ಬೇಯಿಸ್ಕೊಂಡಿರುವಂತಹ ನೀರನ್ನೇ ಮಿಕ್ಸ್ ಮಾಡ್ಕೊಬೋದು. ಎಕ್ಸ್ಟ್ರಾ ನೀರು ಆ್ಯಡ್ ಆಗೋದೇ ಬೇಡ, ಯಾಕಂದರೆ ಎಕ್ಸ್ಟ್ರಾ ನೀರು ಆ್ಯಡ್ ಆಗಿದ್ರೆ ತುಂಬ ತೆಳ್ಳಗೆ ಬರುತ್ತೆ ಸಾರು. ಸೊ ಇವಾಗ ಇದಕ್ಕೆ ಜಸ್ಟ್ ಒಗ್ಗರಣೆ ಕೊಡೋಣ. ಹಾಗಿದ್ರೆ ಪಾಲಕ್ ಸಾಂಬಾರಿಗೆ ಸದ್ಯಕ್ಕೆ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಪ್ಯಾನ್ಗೆ ಎಣ್ಣೆ ಹಾಕೊಳ್ಳಿ. ನನ್ನ ಮಗ ಹಿಂದೆ ಸೌಂಡ್ ಕೊಡ್ತಾ ಇರ್ತಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಮಕ್ಕಳಿರೋ ಮನೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಗಲಾಟೆ ಇದ್ದೇ ಇರುತ್ತೆ. ಸೊ ಒಂದು ಕಡೆ ಪ್ಯಾನ್ ಇಟ್ಕೊಂಡು ಎಣ್ಣೆ ಕಾಯಬೇಕು. ಸೊ ಆದಷ್ಟು ನೀವು ಮನೇಲಿ ಸೊಪ್ಪು ಬಳಸಿ, ಯಾಕಂದರೆ ಸೊಪ್ಪು ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಪ್ರತಿಯೊಂದಕ್ಕೂ ಒಳ್ಳೆಯದು. ಈಗ ಸ್ವಲ್ಪ ಸಾಸಿವೆ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳಿ. ನೋಡಿ, ಸಾಸಿವೆ ಚಟ್ಪಟ್ ಅಂತ ಹುರಿತಾ ಇದೆ. ಸೊ ಸಾಸಿವೆ ಚಟ್ಪಟ್ ಅಂತ ಹುರಿದ್ಮೇಲೆ ಸ್ವಲ್ಪ ಇಂಗನ್ನ ಸೇರಿಸ್ಕೊಳ್ಳೋಣ. ಇಂಗು ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಇಂಗು ಜಾಸ್ತಿ ಹಾಕಿದ್ರೆ ಕಹಿ ಆಗುವಂತಹ ಒಂದು ಇದಿದೆ. ಸೊ ನೆಕ್ಸ್ಟ್ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಆದಮೇಲೆ ಸ್ವಲ್ಪ ಕರಿಬೇವು, ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳೋಂಥ ಕರಿಬೇವು. ಸೊ ನೋಡಿ, ಇಷ್ಟೇ ಒಗ್ಗರಣೆ ಕೊಡಬೇಕಾಗಿರುವಂಥದ್ದು. ಸೊ ಇದನ್ನು ಈಗ ಈ ಒಂದು ಸೊಪ್ಪು ಸಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಸಿಂಪಲಾಗಿ ನೋಡಿ ಎಷ್ಟು ಸಿಂಪಲಾಗಿ ಮಾಡಿದಂತಹ ಒಂದು ಪಾಲಕ್ ಸೊಪ್ಪು ಸಾಂಬಾರು. ನೋಡಿ, ಇದು ಸ್ವಲ್ಪ ಬಾಯ್ಲ್ ಆಗಬೇಕು, ಸ್ವಲ್ಪ ಕುದಿಬೇಕು. ಕುದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂತ ಹೇಳಿದ್ರೆ ನೀವು ಇನ್ನೂ ಸ್ವಲ್ಪ ಬೇಳೆನ ಜಾಸ್ತಿ ಹಾಕೋಬೋದು. ಹಾಗೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಆಗಲೇ ಸ್ವಲ್ಪ ಸೊಪ್ಪು ಬೇಯಬೇಕಾದ್ರೂ ಹಾಕಿದ್ದೀನಿ, ಈಗಲೂ ಸ್ವಲ್ಪ. ಫ್ರೆಂಡ್ಸ್, ಪಾಲಕ್ ಸಾಂಬಾರು ರೆಡಿಯಾಗಿದೆ. ಇವಾಗ ಊಟಕ್ಕೂ ಸಹ ನಾವು ಕೂತಿದ್ದೀವಿ. ಸೊ ಅನ್ನ, ಪಾಲಕ್ ಸಾಂಬಾರು, ಅದ್ರ ಜೊತೆಗೆ ಬೋಟಿ ಮತ್ತು ಹಪ್ಪಳ. ಸೊ ಇದೇ ರೀತಿ ನನ್ನ ಲಾಗ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ನಿಮ್ಮನ್ನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಏನು ಮಾಡಬೇಕು ಗೊತ್ತೇ ಇದೆಯಾ? Chikoo Vlogs Kannada ನೋಡ್ತಾ ಇರಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ love you all, tata, take care, bye.